ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 37. ಈ ಪುಟ್ಟ ಹೊಟ್ಟೆಗೆ ಹಸಿವಾಗ್ತಿಲ್ವಾ? ಆಜ್ಞಾಳ ಹೊಟ್ಟೆಯನ್ನು ಸವರುತ್ತಾ ಕೇಳಿದಳು ಖ್ಯಾತಿ. ಹ್ಞೂ ಮಮ್ಮಿ, ಇವತ್ತು ನನಗೆ ನೀನೇ ಊಟ ಮಾಡಿಸ್ತೀಯಾ? ಮುದ್ದಾಗಿ ಕೇಳಿದವಳಿಗೆ ಇಲ್ಲ ಎನ್ನಲಾಗದೆ ಸರಿ ಎಂದು ಸಮ್ಮತಿಸಿದಳು. ಆಶಾರವರನ್ನು ಹೊರತುಪಡಿಸಿ ಉಳಿದವರೆಲ್ಲ ಊಟ ಮಾಡಿದ್ದರು. ಲಕ್ಷ್ಮೀಕಾಂತ ದಂಪತಿಗಳು ಊಟ ಮುಗಿಸಿ ವಿಶ್ರಾಂತಿ ಪಡೆಯುತ್ತಿದ್ದರು. ಗೋಪಿನಾಥ್ರವರು ಲ್ಯಾಪ್ಟಾಪ್ನಲ್ಲಿ ತಮ್ಮ ಕೆಲಸ ಮಾಡುತ್ತಿದ್ದರು. ಸ್ತುತಿ ಹಾಗೂ ಅದ್ವಿತ್ ಟಿವಿ ನೋಡುತ್ತಿದ್ದರು. ಖ್ಯಾತಿ ತಟ್ಟೆಗೆ ಊಟ ಬಡಿಸಿದವಳೇ ಆಜ್ಞಾಳಿಗೆ ತುತ್ತು ಕೊಟ್ಟರೆ ಅವರಿಬ್ಬರ ಮುಂದೆ ಕುಳಿತ ಆಶಾರವರು ಮೌನವಾಗಿ ಊಟ ಮಾಡಲು ಯತ್ನಿಸುತ್ತಿದ್ದರು. ಅವರಿಗೆ ಊಟ ಸೇರುತ್ತಿರಲಿಲ್ಲ. ಮಗಳು ಒಂದು ಪುಟ್ಟ ಜೀವಕ್ಕೆ ತಾಯಿ ಪ್ರೀತಿ ನೀಡುತ್ತಿದ್ದಾಳೆ ಎಂದು ನೆನೆದು ಖುಷಿ ಪಡಬೇಕೋ ಅಥವಾ ತನ್ನ ಮಗಳು ಸನಿಹದಲ್ಲಿದ್ದರೂ ಅಂತರ ಪಾಲಿಸುವುದನ್ನು ಕಂಡು ದುಃಖ ಪಡಬೇಕೋ ತಿಳಿಯದಾಯಿತು ಅವರಿಗೆ. ಆಜ್ಞಾ ಖ್ಯಾತಿಯನ್ನು ಹಚ್ಚಿಕೊಂಡ ಪರಿಯನ್ನು ನೋಡಿದವರಿಗೆ ತನಗೆ ಅಂಟಿಕೊಂಡೇ ಇದ್ದ ಪುಟ್ಟ ಖ್ಯಾತಿಯ ನೆನಪಾಯಿತು. ಅವರು ತುತ್ತು ನೀಡದಿದ್ದರೆ ಊಟ ಮಾಡುತ್ತಿರಲಿಲ್ಲ ಅವಳು. ಎಲ್ಲದಕ್ಕೂ ಮಮ್ಮಿ ಬೇಕು ಎಂದು ಹಠ ಮಾಡುತ್ತಿದ್ದಳು. ಈಗಲೂ ಅವರ ಕಣ್ಣಿಗೆ ಅವಳು ಪುಟ್ಟ ಮಗುವೆ. ಅವರು ಊಟ ಮಾಡದೇ ಇರುವುದನ್ನು ಗಮನಿಸಿದ ಆಜ್ಞಾ, ಆಂಟಿ ನೀವು ಯಾಕೆ ಊಟ ಮಾಡ್ತಿಲ್ಲ ಎಂದು ಪ್ರಶ್ನಿಸಿದಾಗ, ಹಸಿವಿಲ್ಲ ಬಂಗಾರಿ ಎಂದವರು ಅಲ್ಲಿಂದ ಎದ್ದು ಹೋದರು. ಅವರ ಕಣ್ಣಂಚು ಒದ್ದೆಯಾಗಿದ್ದನ್ನು ಗಮನಿಸಿದ ಖ್ಯಾತಿಗೆ ಕಸಿವಿಸಿಯಾಯಿತು. ಮಮ್ಮಿ ನನಗೋಸ್ಕರ ಊಟ ಮಾಡ್ತೆ ಕಾಯ್ತಿದ್ರು ಅನಿಸುತ್ತೆ. ಇಷ್ಟು ವರ್ಷ ನನ್ನನ್ನು ಎಷ್ಟು ಮುದ್ದಾಗಿ ಬೆಳೆಸಿದ್ರು, ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ರು. ನೀವು ನನಗೆ ಅವತ್ತು ಸಪೋರ್ಟ್ ಮಾಡಿದರೆ ನಾನು ಹೀಗೆ ಇರ್ತಿರ್ಲಿಲ್ಲ ಮಮ್ಮಿ ಎಂದುಕೊಂಡವಳು ಆಜ್ಞಾಳ ಊಟವಾದ ನಂತರ, ಪುಟಾಣಿ ನೀನು ಚೋಟು ಅಣ್ಣನ ಜೊತೆ ಆಟ ಆಡು, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಎಂದಾಗ, ಓಕೆ ಮಮ್ಮಿ ಎಂದವಳು ಅದ್ವಿಕ್ನ ಬಳಿ ಓಡಿದಳು. ಖ್ಯಾತಿ ಇನ್ನೊಂದು ತಟ್ಟೆಗೆ ಊಟ ಬಡಿಸಿದವಳೇ ಆಶಾರವರನ್ನು ಅರಸಿ ಅವರ ಕೋಣೆಗೆ ಹೋದಳು. ಅವಳು ಅಂದುಕೊಂಡಂತೆ ಅವರು ಅಳುತ್ತಿದ್ದರು. ಇಷ್ಟು ದಿನ ಅವರ ಮೇಲಿದ್ದ ಕೋಪವೆಲ್ಲ ಮಂಜಿನಂತೆ ಕರಗಿತು. ಮರುಮಾತನಾಡದೆ ಅವರ ಸನಿಹ ಕುಳಿತವಳು ಅವರ ಮುಂದೆ ತುತ್ತು ಹಿಡಿದಾಗ ಖುಷಿಯಿಂದ ಕಣ್ಣರಳಿಸಿದವರು, ಬಂಗಾರಿ ಎಂದರು ಪ್ರೀತಿಯಿಂದ. ಮೊದಲು ಊಟ, ಆಮೇಲೆ ಮಾತು ಎಂದವಳೇ ಅವರಿಗೆ ತುತ್ತು ನೀಡಿದಳು. ನೀನು ಊಟ ಮಾಡಿದ್ಯಾ? ಮೊದಲು ನೀನು ಊಟ ಮಾಡು ಮಮ್ಮಿ. ಅವಳು ಮಮ್ಮಿ ಎಂದದ್ದು ಕೇಳಿ ಖುಷಿಯಾಗಿತ್ತು ಅವರಿಗೆ. ತುಂಬ ದಿನಗಳಾಗಿತ್ತಲ್ಲ ಮಮ್ಮಿ ಎಂಬ ಕೂಗು ಕೇಳಿ. ನೀನು ಅಜ್ಜಿ ಜೊತೆ ಕೂತು ಸೀರಿಯಲ್ ನೋಡೋದು ಸ್ವಲ್ಪ ಕಮ್ಮಿ ಮಾಡು, ಆ ಅಳುಮುಖ ನಿನಗೆ ಸೂಟಾಗಲ್ಲ ಎಂದವಳು ಅವರಿಗೆ ಇನ್ನೊಂದು ತುತ್ತು ನೀಡಿದಾಗ ಮರು ಮಾತನಾಡದೆ ತಿಂದು ಮುಗಿಸಿದರು.
ಹಸಿವಿಲ್ಲದೆ ತಟ್ಟೆ ಪೂರ್ತಿ ಖಾಲಿ ಮಾಡಿದ್ಯಾ ಎಂದು ಅವರ ಕಾಲೆಳೆದವಳಿಗೆ ಆಗ ಹಸಿವಿರಲಿಲ್ಲ ಎಂದರು ಮಗುವಿನಂತೆ. ಅವರ ಮಾತಿಗೆ ಜೋರಾಗಿ ನಕ್ಕಳು. ಮೊದಲು ಊಟ ಮಾಡು ಎಂದರು ಹುಸಿಮುನಿಸಿನಿಂದ. I miss you mummy ಎಂದವಳೇ ಕೆಳಗೆ ಓಡಿದಳು. ಆಶಾರವರು ಮಗಳು ತನ್ನ ಜೊತೆ ಮಾತನಾಡಿದಳಲ್ಲ ಎಂದು ನೆನೆದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಅಣ್ಣ, ನಿನಗೆ ಹೇಗೆ thanks ಹೇಳಬೇಕೋ ಗೊತ್ತಾಗ್ತಿಲ್ಲ. ನಿನಗೆ ಸಿಗೋದೇ ಒಂದು ಸಂಡೇ, ಅವತ್ತು ಕೂಡ ರೆಸ್ಟ್ ಮಾಡದೆ ನಮಗೆ ಸಹಾಯ ಮಾಡೋದಕ್ಕೆ ಬಂದಿದೀಯಾ ಎಂದಳು ಸಹನಾ. ಹೊರಗಿನವರ ಥರ ಟ್ರೀಟ್ ಮಾಡಬೇಡ ನನ್ನನ್ನು, ನಿನ್ನ ಅಣ್ಣನಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡ್ತಿದ್ದೀನಿ ಅಷ್ಟೆ ಎಂದು ಅವಳ ಕೆನ್ನೆ ತಟ್ಟಿದವನು ಸತೀಶ್ರವರ ಜೊತೆಗೆ ಮದುವೆ ಹಾಲ್ಗೆ ಅಡ್ವಾನ್ಸ್ ಹಣ ಕೊಡಲು ಹೊರಟನು. ತಮ್ಮ ಕೆಲಸ ಮುಗಿಸಿ ಮರಳಿ ಬರುವಾಗ ಅವನಿಗೆ ತನ್ನವರಿಗೆ ಏನೋ ಅಪಾಯವಾಗ್ತಿದೆ ಎಂಬಂತೆ ಭಾಸವಾಗತೊಡಗಿತು. ಅವನ ಹೃದಯ ಬಡಿತದ ವೇಗ ಹೆಚ್ಚಿತು. ಪಾರಿಜಾತರವರಿಗೆ ಕರೆ ಮಾಡಿದವ ಅವರು ಕ್ಷೇಮವಾಗಿದ್ದಾರೆ ಎಂದು ಖಚಿತಪಡಿಸಿಕೊಂಡ ನಂತರ ಗೋಪಿನಾಥ್ರವರಿಗೆ ಕರೆ ಮಾಡಿದ. ಮನೆಯ ಹೂದೋಟದ ಬಳಿ ಕಣ್ಣ ಮುಚ್ಚಾಲೆ ಆಡುತ್ತಿದ್ದರು ಎಲ್ಲರೂ. ತಮ್ಮ ಮೊಬೈಲ್ ರಿಂಗಾದಾಗ ಕರೆ ಸ್ವೀಕರಿಸಿದವರೇ, ಹೇಳು ಅದ್ರಿತ್ ಎಂದರು. ನೇರವಾಗಿ ವಿಷಯ ಕೇಳಲಾಗದೆ, ಸರ್ ಖ್ಯಾತಿ ಏನು ಮಾಡ್ತಿದ್ದಾಳೆ ಎಂದು ಕೇಳಿದ. ಅವಳು ಆಜ್ಞಾ ಮನೆಯವರೆಲ್ಲ ಹೈಡ್ ಆ್ಯಂಡ್ ಸೀಕ್ ಆಡ್ತಿದ್ದಾರೆ ಎಂದರು ನಗುತ್ತಾ. ಖ್ಯಾತಿ ಜೊತೆ ಮಾತಾಡಬೇಕಾ ಎಂದವರು ಕೇಳಿದಾಗ ಬೇಡ ಸರ್ ಎಂದವ ಕರೆ ಸ್ಥಗಿತಗೊಳಿಸಿದ. ಮಗನ ಒದ್ದಾಟ ಕಂಡು ಅದ್ದು ಏನಾಯಿತು, ಯಾಕೊಂಥರ ಇದೆಯಾ ಮುಕುಂದರವರು ಪ್ರಶ್ನಿಸಿದಾಗ, ಗೊತ್ತಿಲ್ಲ ಅಪ್ಪ, ಎದೆಯಲ್ಲಿ ಒಂಥರ ಸಂಕಟ ಆಗ್ತಿದೆ, ನನಗೆ ಬೇಕಾದವರು ಅಪಾಯದಲ್ಲಿದ್ದಾರೆ ಅಂತ ಅನಿಸ್ತಿದೆ ಎಂದವ ತನ್ನ ಕನ್ನಡಕವನ್ನು ಕೈಯಲ್ಲಿ ಹಿಡಿದು ಕರವಸ್ತ್ರದಿಂದ ಮುಖವನ್ನು ಒರೆಸಿದ. ಎಲ್ಲರೂ ಖುಷಿಯಲ್ಲಿ ಆಟವಾಡುತ್ತಿದ್ದರು. ಈಗ ಕಣ್ಣು ಮುಚ್ಚುವ ಸರದಿ ಖ್ಯಾತಿಯದಾಗಿತ್ತು. ಅವಳು ಕಣ್ಣು ಮುಚ್ಚಿ 1ರಿಂದ 50ರ ತನಕ ಎಣಿಸುತ್ತಿದ್ದಳು. ನಂತರ ಕಣ್ಣು ತೆರೆದವಳಿಗೆ ಮೊದಲು ಕಂಡದ್ದು ತನ್ನ ತಾತ. ಹೀಗೆ ಒಬ್ಬೊಬ್ಬರನ್ನೇ ಕಂಡು ಹಿಡಿದವಳಿಗೆ ಆಜ್ಞಾ ಎಲ್ಲೂ ಕಾಣಲಿಲ್ಲ. ಸುತ್ತಲೂ ಹುಡುಕಿದಳು, ಎಲ್ಲೂ ಕಾಣದಾದಾಗ, ಪುಟಾಣಿ ಎಲ್ಲಿ ಬಚ್ಚಿಟ್ಕೊಂಡಿದ್ಯಾ, ನಾನು ಸೋತೆ, ಬೇಗ ಬಾ ಹೊರಗೆ ಎಂದವಳಿಗೆ ತುಂಬ ಭಯವಾಗಿತ್ತು. ಪುಟಾಣಿ ಅವಳೆಷ್ಟು ಕೂಗಿದ್ರೂ ಆಜ್ಞಾಳ ಕಡೆಯಿಂದ ಯಾವುದೇ ಕೂಗು ಕೇಳಿಸಲಿಲ್ಲ. ಅವಳ ಕೈಕಾಲುಗಳು ನಡುಗತೊಡಗಿದವು. ಮಮ್ಮಿ, ಪುಟಾಣಿ ಎಲ್ಲೂ ಕಾಣಿಸ್ತಿಲ್ಲ ಆತಂಕದಿಂದ ನುಡಿದವಳಿಗೆ, ಇಲ್ಲೇ ಇರ್ತಾಳೆ, ನಾವೆಲ್ಲರೂ ಸೇರಿ ಹುಡ್ಕೋಣ ಎಂದು ಅವಳನ್ನು ಸಂತೈಸಿದರು ಆಶಾರವರು. ಮನೆಯವರೆಲ್ಲರೂ ಒಂದೊಂದು ಕಡೆ ಹುಡುಕುತ್ತಿದ್ದರು. ಈಗ ಅದ್ರತ್ ಬಂದರೆ ಏನು ಮಾಡುವುದು, ಅವನಿಗೆ ಆಜ್ಞಾ ಕಾಣೆಯಾಗಿದ್ದಾಳೆ ಎಂದು ಹೇಗೆ ಹೇಳುವುದು ಎಂದು ಗಾಬರಿಯಾಯಿತು ಆಶಾರವರಿಗೆ.
ಅವರ ಗಾಬರಿ ಹೆಚ್ಚಿಸುವಂತೆ ಬೈಕಿನ ಸದ್ದು ಸಹ ಕೇಳಿಸಿತು. ರೀ, ಅದ್ರತ್ ಬಂದ ಅಂತ ಅನಿಸುತ್ತೆ. ಈಗ ಆಜ್ಞಾ ಎಲ್ಲಿ ಅಂತ ಕೇಳಿದರೆ ಏನು ಹೇಳೋದು? ಆತಂಕದಲ್ಲಿ ನುಡಿದರು ಆಶಾರವರು. ಮಗು ಇಲ್ಲೇ ಎಲ್ಲೋ ಇರ್ತಾಳೆ ಎಂದು ಮಡದಿಯನ್ನು ಸಂತೈಸಿದ ಗೋಪಿನಾಥರವರು ಅದ್ರತ್ ಜೊತೆ ಮಾತನಾಡಲು ಅತ್ತ ಹೋದಾಗ ಆಜ್ಞಾಳನ್ನು ಒರೆಸುತ್ತಾ ಹೋದ ಖ್ಯಾತಿಗೆ ಸ್ಟೋರ್ ರೂಮಿನ ಬಳಿ ಮಮ್ಮಿ ಪಪ್ಪ ಎಂದು ಕನವರಿಸುವ ಸದ್ದು ಕೇಳಿತು. ಸರ್, ಆಜ್ಞಾ ಎಲ್ಲಿ? ನಾವಿನ್ನು ಮನೆಗೆ ಹೋಗ್ತೀವಿ ಎಂದ ಅದ್ರತ್. ಆಜ್ಞಾ ಪುಟ್ಟಿ ಎಂದು ಕೂಗಿದ ಮುಕುಂದಾರವರು, ಮನೆಯಲ್ಲಿ ನನ್ನ ಹೆಂಡತಿ ಒಬ್ಬಳೇ ಇದ್ದಾಳೆ, ಇವನು ಕೂಡ ಬೇಗ ಮನೆಗೆ ಹೋಗಬೇಕು, ಏನೋ ಸಂಕಟ ಆಗ್ತಿದೆ ಅಂತಿದ್ದ ಎಂದವರು ಮೊಮ್ಮಗಳಿಗಾಗಿ ಸುತ್ತಲೂ ಕಣ್ಣಾಡಿಸಿದರು. ಅದ್ರತ್, ಹುಷಾರಾಗಿದೆಯಾ ತಾನೆ? ಮುಕುಂದರವರ ಮಾತು ಕೇಳಿದ ಆಶಾರವರು ಕಾಳಜಿಯಿಂದ ವಿಚಾರಿಸಿದಾಗ, ಎಸ್ ಮ್ಯಾಮ್, ನನ್ನ ಮಗಳು ಎಲ್ಲಿದ್ದಾಳೆ ಮತ್ತೊಮ್ಮೆ ಪ್ರಶ್ನಿಸಿದಾಗ, ಅವಳು ಮನೆಯಲ್ಲಿಲ್ಲ ಬಾವ, ಅದ್ವಿಕ್ ನಿಜವನ್ನು ನುಡಿದ. ಮನೆಯಲ್ಲಿಲ್ವಾ? ಓ, ನಿಮ್ಮ ಅಕ್ಕನ ಜೊತೆ ಹೊರಗಡೆ ಹೋಗಿದ್ದಾಳಾ? ಪರವಾಗಿಲ್ಲ, ಎಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳು, ನಾನೇ ಅಲ್ಲಿಗೆ ಹೋಗಿ ಅವಳನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದ ಮೃದುವಾಗಿ. ಅದು ಜೂನಿಯರ್ ಪಾಪು ಎಲ್ಲಿದ್ದಾಳೋ ಗೊತ್ತಿಲ್ಲ, ನಾವೆಲ್ಲ ಹೈಡ್ ಆ್ಯಂಡ್ ಸೀಕ್ ಆಡ್ತಾ ಇದ್ವಿ ಎಂದವನ ಮಾತು ಪೂರ್ತಿಯಾಗುವ ಮುನ್ನವೇ ಪಾಪು ಎಂದು ಓಡಿದ ಅದ್ರತ್. ಪುಟಾಣಿ ಇಲ್ಲಿ ಹೇಗೆ ಎಂದುಕೊಂಡವಳೇ ಮರುಕ್ಷಣವೇ ಸ್ಟೋರ್ ರೂಮ್ಗೆ ಹೋದಾಗ ಭಯದಿಂದ ನಡುಗುತ್ತಾ ಕುಳಿತಿದ್ದ ಆಜ್ಞಾ ಕಂಡಳು. ಪುಟಾಣಿ ಎಂದವಳೇ ಅವಳನ್ನು ಬಾಚಿ ತಬ್ಬಿದಾಗ ಮಮ್ಮಿ ಮಮ್ಮಿ ಎನ್ನುತ್ತಾ ಮೂರ್ಛೆ ತಪ್ಪಿದಳು ಆಜ್ಞಾ. ಮುಂದುವರಿಯುವುದು.